ಟಾಸ್ಕ್ಗಾಗಿ ಬಿಗ್ ಬಾಸ್ ಪ್ರೋಮೋವೊಂದನ್ನು ಹಂಚಿಕೊಂಡಿದೆ. ಅದರಲ್ಲಿ ಮನಸ್ಸಿನಲ್ಲಿ ಸಮಯ ಎಣಿಸಿ ಹನ್ನೆರಡು ನಿಮಿಷ ಆದ ಬಳಿಕ ಬೆಲ್ ಬಾರಿಸಬೇಕು. ಈ ವೇಳೆ ಅವರ ಲೆಕ್ಕಾಚಾರ ತಪ್ಪಿಸಲು ಮನೆಯ ಸ್ಪರ್ಧಿಗಳು ಅಡ್ಡಿಯುಂಟು ಮಾಡಬಹುದು. ಹನ್ನೆರಡು ನಿಮಿಷ ಆದ ಮೇಲೆ ಯಾರು ಬೆಲ್ ಬಾರಿಸ್ತಾರೋ ಅವರು ಕ್ಯಾಪ್ಟನ್ ಆಗ್ತಾರೆ. ಮಾತಿನಾಟದಲ್ಲಿ ಗಿಲ್ಲಿ ಮತ್ತು ಅಶ್ವಿನಿ ಗೌಡ ಮುಖಾಮುಖಿಯಾಗಿದ್ದಾರೆ. ಈ ವೇಳೆ ಗಿಲ್ಲಿ ಅವರು ಅಶ್ವಿನಿ ಗೌಡ ಅವರನ್ನ ಕಾಲೆಳೆದಿದ್ದಾರೆ. ಅಶ್ವಿನಿ ಗೌಡ ಅವರ ಹೆಸರಿಟ್ಕೊಂಡು ಗಿಲ್ಲಿ ಕೊಟ್ಟಿರುವುದನ್ನು ಪ್ರೋಮೋದಲ್ಲಿ ಟಾಂಗ್ ಮಾಡಲಾಗಿದೆ. ಏನ್ ರಘುವಣ್ಣ, ನಿನ್ನ ಅಶ್ವಿನಿ ಅಂತ ಕರೆಯದೆ ಅಶು ಅಂತ ಕರೆಯಬೇಕಿತ್ತ? ಅಶ್ವಿನಿ ಮೇಡಮ್, ನಿಮ್ಮ ಇನ್ಷಿಯಲ್ ಏನಾದರೂ ಆ ಅಂತ ಇದ್ರೆ ಏ ಅಶ್ವಿನಿ ಮೇಡಮ್ ಅಂತ ಕರೀತಿದ್ದೆ. ಗೇಟ್ ಹತ್ರ ಬಂದು ನಾನು ಮನೆಗೆ ಹೋಗ್ತೀನಿ ಅಂದ್ರೆ ಹೋಗಿ, ನಾವೇನೋ ಬೇಡ ಅಂತ ನಿಮ್ಮನ್ನು ಹಿಡ್ಕೊಂಡಿದ್ದೀವಾ ಅಂತ ಅಶ್ವಿನಿಗೆ ಗಿಲ್ಲಿ ಟಾಂಗ್ ಕೊಟ್ಟಿದ್ದಾರೆ. ಆಗ ಅಶ್ವಿನಿ ಗೌಡ ಮಾತನಾಡಿ, ನಿನ್ನಂಥವ್ರನ್ನ ಎಷ್ಟು ಜನ ನೋಡಿಲ್ಲ ನಾನು ಅಂತ ಗಿಲ್ಲಿಗೆ ತಿರುಗೇಟು ಕೊಡ್ತಾರೆ. ಆಗ ಗಿಲ್ಲಿ, ಆದ್ರೆ ನನ್ನನ್ನ ನೋಡಿರಲ್ಲ ಅಂತ ಮತ್ತೆ ಅಶ್ವಿನಿಗೆ ಟಾಂಗ್ ಕೊಟ್ಟಿದ್ದಾರೆ. ಈ ಮಾತಿನ ಆಟದಲ್ಲಿ ಯಾರು ಗೆಲ್ಲುತ್ತಾರೆ ಎಂಬುದು ಕುತೂಹಲ ಮೂಡಿಸಿದೆ. ಈ ನಡುವೆ ಅಭಿಷೇಕ್ ಬೆಲ್ ಬಾರಿಸುತ್ತಾರೆ. ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ಅಭಿಷೇಕ್ ಆಗ್ತಾರಾ ಅಥವಾ ಯಾರಾಗುತ್ತಾರೆ ಎಂಬುದು ಸದ್ಯದ ಕುತೂಹಲ. ಟಾಸ್ಕ್ಗಾಗಿ ಬಿಗ್ ಬಾಸ್ ಪ್ರೋಮೋವೊಂದನ್ನು ಹಂಚಿಕೊಂಡಿದೆ. ಅದರಲ್ಲಿ ಮನಸ್ಸಿನಲ್ಲಿ ಸಮಯ ಎಣಿಸಿ ಹನ್ನೆರಡು ನಿಮಿಷ ಆದ ಬಳಿಕ ಬೆಲ್ ಬಾರಿಸಬೇಕು. ಈ ವೇಳೆ ಅವರ ಲೆಕ್ಕಾಚಾರ ತಪ್ಪಿಸಲು ಮನೆಯ ಸ್ಪರ್ಧಿಗಳು ಅಡ್ಡಿಯುಂಟು ಮಾಡಬಹುದು. ಹನ್ನೆರಡು ನಿಮಿಷ ಆದ ಮೇಲೆ ಯಾರು ಬೆಲ್ ಬಾರಿಸ್ತಾರೋ ಅವರು ಕ್ಯಾಪ್ಟನ್ ಆಗ್ತಾರೆ. ಮಾತಿನಾಟದಲ್ಲಿ ಗಿಲ್ಲಿ ಮತ್ತು ಅಶ್ವಿನಿ ಗೌಡ ಮುಖಾಮುಖಿಯಾಗಿದ್ದಾರೆ. ಈ ವೇಳೆ ಗಿಲ್ಲಿ ಅವರು ಅಶ್ವಿನಿ ಗೌಡ ಅವರನ್ನ ಕಾಲೆಳೆದಿದ್ದಾರೆ. ಅಶ್ವಿನಿ ಗೌಡ ಅವರ ಹೆಸರಿಟ್ಕೊಂಡು ಗಿಲ್ಲಿ ಕೊಟ್ಟಿರುವುದನ್ನು ಪ್ರೋಮೋದಲ್ಲಿ ಟಾಂಗ್ ಮಾಡಲಾಗಿದೆ. ಏನ್ ರಘುವಣ್ಣ, ನಿನ್ನ ಅಶ್ವಿನಿ ಅಂತ ಕರೆಯದೆ ಅಶು ಅಂತ ಕರೆಯಬೇಕಿತ್ತ? ಅಶ್ವಿನಿ ಮೇಡಮ್, ನಿಮ್ಮ ಇನ್ಷಿಯಲ್ ಏನಾದರೂ ಆ ಅಂತ ಇದ್ರೆ ಏ ಅಶ್ವಿನಿ ಮೇಡಮ್ ಅಂತ ಕರೀತಿದ್ದೆ. ಗೇಟ್ ಹತ್ರ ಬಂದು ನಾನು ಮನೆಗೆ ಹೋಗ್ತೀನಿ ಅಂದ್ರೆ ಹೋಗಿ, ನಾವೇನೋ ಬೇಡ ಅಂತ ನಿಮ್ಮನ್ನು ಹಿಡ್ಕೊಂಡಿದ್ದೀವಾ ಅಂತ ಅಶ್ವಿನಿಗೆ ಗಿಲ್ಲಿ ಟಾಂಗ್ ಕೊಟ್ಟಿದ್ದಾರೆ. ಆಗ ಅಶ್ವಿನಿ ಗೌಡ ಮಾತನಾಡಿ, ನಿನ್ನಂಥವ್ರನ್ನ ಎಷ್ಟು ಜನ ನೋಡಿಲ್ಲ ನಾನು ಅಂತ ಗಿಲ್ಲಿಗೆ ತಿರುಗೇಟು ಕೊಡ್ತಾರೆ. ಆಗ ಗಿಲ್ಲಿ, ಆದ್ರೆ ನನ್ನನ್ನ ನೋಡಿರಲ್ಲ ಅಂತ ಮತ್ತೆ ಅಶ್ವಿನಿಗೆ ಟಾಂಗ್ ಕೊಟ್ಟಿದ್ದಾರೆ. ಈ ಮಾತಿನ ಆಟದಲ್ಲಿ ಯಾರು ಗೆಲ್ಲುತ್ತಾರೆ ಎಂಬುದು ಕುತೂಹಲ ಮೂಡಿಸಿದೆ. ಈ ನಡುವೆ ಅಭಿಷೇಕ್ ಬೆಲ್ ಬಾರಿಸುತ್ತಾರೆ. ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ಅಭಿಷೇಕ್ ಆಗ್ತಾರಾ ಅಥವಾ ಯಾರಾಗುತ್ತಾರೆ ಎಂಬುದು ಸದ್ಯದ ಕುತೂಹಲ. ಟಾಸ್ಕ್ಗಾಗಿ ಬಿಗ್ ಬಾಸ್ ಪ್ರೋಮೋವೊಂದನ್ನು ಹಂಚಿಕೊಂಡಿದೆ. ಅದರಲ್ಲಿ ಮನಸ್ಸಿನಲ್ಲಿ ಸಮಯ ಎಣಿಸಿ ಹನ್ನೆರಡು ನಿಮಿಷ ಆದ ಬಳಿಕ ಬೆಲ್ ಬಾರಿಸಬೇಕು. ಈ ವೇಳೆ ಅವರ ಲೆಕ್ಕಾಚಾರ ತಪ್ಪಿಸಲು ಮನೆಯ ಸ್ಪರ್ಧಿಗಳು ಅಡ್ಡಿಯುಂಟು ಮಾಡಬಹುದು. ಹನ್ನೆರಡು ನಿಮಿಷ ಆದ ಮೇಲೆ ಯಾರು ಬೆಲ್ ಬಾರಿಸ್ತಾರೋ ಅವರು ಕ್ಯಾಪ್ಟನ್ ಆಗ್ತಾರೆ. ಮಾತಿನಾಟದಲ್ಲಿ ಗಿಲ್ಲಿ ಮತ್ತು ಅಶ್ವಿನಿ ಗೌಡ ಮುಖಾಮುಖಿಯಾಗಿದ್ದಾರೆ. ಈ ವೇಳೆ ಗಿಲ್ಲಿ ಅವರು ಅಶ್ವಿನಿ ಗೌಡ ಅವರನ್ನ ಕಾಲೆಳೆದಿದ್ದಾರೆ. ಅಶ್ವಿನಿ ಗೌಡ ಅವರ ಹೆಸರಿಟ್ಕೊಂಡು ಗಿಲ್ಲಿ ಕೊಟ್ಟಿರುವುದನ್ನು ಪ್ರೋಮೋದಲ್ಲಿ ಟಾಂಗ್ ಮಾಡಲಾಗಿದೆ. ಏನ್ ರಘುವಣ್ಣ, ನಿನ್ನ ಅಶ್ವಿನಿ ಅಂತ ಕರೆಯದೆ ಅಶು ಅಂತ ಕರೆಯಬೇಕಿತ್ತ? ಅಶ್ವಿನಿ ಮೇಡಮ್, ನಿಮ್ಮ ಇನ್ಷಿಯಲ್ ಏನಾದರೂ ಆ ಅಂತ ಇದ್ರೆ ಏ ಅಶ್ವಿನಿ ಮೇಡಮ್ ಅಂತ ಕರೀತಿದ್ದೆ. ಗೇಟ್ ಹತ್ರ ಬಂದು ನಾನು ಮನೆಗೆ ಹೋಗ್ತೀನಿ ಅಂದ್ರೆ ಹೋಗಿ, ನಾವೇನೋ ಬೇಡ ಅಂತ ನಿಮ್ಮನ್ನು ಹಿಡ್ಕೊಂಡಿದ್ದೀವಾ ಅಂತ ಅಶ್ವಿನಿಗೆ ಗಿಲ್ಲಿ ಟಾಂಗ್ ಕೊಟ್ಟಿದ್ದಾರೆ. ಆಗ ಅಶ್ವಿನಿ ಗೌಡ ಮಾತನಾಡಿ, ನಿನ್ನಂಥವ್ರನ್ನ ಎಷ್ಟು ಜನ ನೋಡಿಲ್ಲ ನಾನು ಅಂತ ಗಿಲ್ಲಿಗೆ ತಿರುಗೇಟು ಕೊಡ್ತಾರೆ. ಆಗ ಗಿಲ್ಲಿ, ಆದ್ರೆ ನನ್ನನ್ನ ನೋಡಿರಲ್ಲ ಅಂತ ಮತ್ತೆ ಅಶ್ವಿನಿಗೆ ಟಾಂಗ್ ಕೊಟ್ಟಿದ್ದಾರೆ. ಈ ಮಾತಿನ ಆಟದಲ್ಲಿ ಯಾರು ಗೆಲ್ಲುತ್ತಾರೆ ಎಂಬುದು ಕುತೂಹಲ ಮೂಡಿಸಿದೆ. ಈ ನಡುವೆ ಅಭಿಷೇಕ್ ಬೆಲ್ ಬಾರಿಸುತ್ತಾರೆ. ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ಅಭಿಷೇಕ್ ಆಗ್ತಾರಾ ಅಥವಾ ಯಾರಾಗುತ್ತಾರೆ ಎಂಬುದು ಸದ್ಯದ ಕುತೂಹಲ.